ಸಾರಿಗಣಿಸದೆ ಕಿರಣ ದೋರಿಯರ ಸಾರಿಗಣಿಸದೆ ಕಿರಣ ದೊರೆಯರು ಸಾರಿಗಣಿಸದೆ ಕಿರಣ ದೊರೆಯರು ಏರಿದು ಪ್ರಾಣದ ತೋರೆಯ ಸ್ವಲ್ಪ ವೈರದಿತ್ತ.
ರಾಮ ಸರ್ಪಾನು ಒಂದು ಕಾಲದಲ್ಲಿ ಬಲಿ ಚಕ್ರವರ್ತಿ ಒಟ್ಟಿನಲ್ಲಿಯೇ ಸಮುದ್ರ ಮಥನ ಕಾಲದಲ್ಲಿ ಸಮುದ್ರವನ್ನೇ ಮಥಿಸುವುದಕ್ಕಾಗಿ ಮುಂದಾದವನು ನಾನು.
ಹಾ. ಹಾ. ಹಾ.
ಸಿಕ್ಕಿದ್ದು ಅಮೃತ, ಕುಡಿದವರ್ಯಾರು? ಆ ದೇವತೆಗಳು.
ಹಾ.
ಅವರಿಗೆ ಮಾತ್ರ ಅಲ್ಲ, ನಮಗೂ ಬೇಕು ನಮ್ಮ ಕಾರಣಕ್ಕಾಗಿ ದೇವತೆಗಳ ವೇಷವನ್ನು ಅಂತ ಅಮೃತವನ್ನೇ ಸವಿದವನು ನಾನು. ದೇವತೆಗಳೆಲ್ಲರೂ ಒಟ್ಟಾಗಿ ನನಗೊಂದು ಸ್ಥಾನಮಾನವನ್ನ ಕೊಟ್ಟಿದ್ದಾರೆ.
ಹಾ.
ನವಗ್ರಹಗಳಲ್ಲಿಯೇ ನಾನೊಬ್ಬ ರಾಮ ಸರ್ಪಾನು ಅನ್ನುವುದಾಗಿಯೇ ಕೀರ್ತಿಯನ್ನ ಪಡೆದವನು ನಾನು. ಆದ್ರೆ ಏನು ಮಾಡೋಣ, ನಾನೇ ಅಮೃತವನ್ನ ಪಡೆದೆ ಸ್ವೀಕರಿಸಿದೆ ಅನ್ನುವುದಾಗಿ ಹೇಳಿಕೊಟ್ಟವರು ಯಾರು?
ಹಾ. ಹ್ಮ್.
ಪ್ರಪಂಚಕ್ಕೆ ಬೆಳಕನ್ನ ತೋರಿಸುವ ಸೂರ್ಯ ಹಾಗೂ ಚಂದ್ರ.
ಹಾ. ಹ್ಮ್.
ಅವರನ್ನೇ ವಿರೋಧಿಸುವುದಕ್ಕೆ ಮುಂದಾದವನು ಈ ರಾಹು. ಇನ್ನೂ ಬಿಟ್ಟವನಲ್ಲ, ಇಂದು ಅವರನ್ನ ಕಾಣಬೇಕು ಆ ಸೂರ್ಯನನ್ನುವುದಾಗಿ ಮುಂದಾದ್ರೆ ನೋಡ್ತಾ ಇದ್ದೇನೆ, ನೋಡ್ತಾ ಇದ್ದೇನೆ, ಒಬ್ಬ ಸಣ್ಣ ಬಾಲಕ ಹೋಗಿ ಅವನನ್ನ ಹಿಡಿಯುವುದಕ್ಕೆ ಮುಂದಾಗುತ್ತಾ ಇದ್ದಾನೆ.
ಹಾ. ಹಾ. ಹ್ಮ್.
ಯಾರು ಅನ್ನುವುದಾಗಿ ವಿಚಾರಿಸಬೇಕಲ್ಲ, ನಡೀತಾನೆ.
ತೈತ ತೈತ ತೈತ.